ಓಂ ಗಣೇಶಾಯ ನಮಃ. ನವಗ್ರಹ ದೇವತಾಭ್ಯೋ ನಮಃ. ಇಷ್ಟ ದೇವತಾಭ್ಯೋ ನಮಃ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಧರಣಿಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ಚ ಮಂಗಲಂ ಪ್ರಣಮಾಮಿ. ಆತ್ಮೀಯ ವೀಕ್ಷಕರೇ, ನೈನ್ ಮಾಸ್ಟರ್ಸ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಮೇಷರಾಶಿ ಅಧಿಪತಿಯಾಗಿರ್ತಕ್ಕಂಥ ಕುಜದೇವರನ್ನ ಸ್ಮರಣೆ ಮಾಡ್ತಾ, ಫಲವನ್ನು ಕೊಡ್ತಕ್ಕಂಥ ಶನಿದೇವರನ್ನ ಸ್ಮರಣೆ ಮಾಡ್ತಾ, ಈ ಮೇಷರಾಶಿಯವರಿಗೆ ಶನಿದೇವರ ಗೋಚಾರ ಫಲವನ್ನ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ನಮ್ಮ ನೈನ್ ಮಾಸ್ಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ ಎಲ್ಲರಿಗೂ ಅನೇಕ ಕೃತಜ್ಞತೆಗಳು. ಮತ್ತೊಮ್ಮೆ ನಮ್ಮ ನೈನ್ ಮಾಸ್ಟರ್ಸ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಕುಜದೇವರು ಅಧಿಪತಿಯಾದ ಮೇಷರಾಶಿಯವರ ಶನಿ ಗೋಚಾರ ಫಲವನ್ನ ತಿಳಿಯೋಣ. ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತರಂದು ಶನಿದೇವರು ಸ್ವರಾಶಿಯಲ್ಲಿರುವ ಸ್ವರಾಶಿಯಾಗಿರುವ ಕುಂಭರಾಶಿಯನ್ನು ತೊರೆದು ದೇವರ ಗುರುದೇವರ ರಾಶಿಯಾದ ಮೀನರಾಶಿಗೆ ಸಂಚಾರವನ್ನು ಮಾಡುತ್ತಾರೆ. ಅಂದರೆ ಮೇಷ ಜನ್ಮ ರಾಶಿಯಿಂದ ಏಕಾದಶದಿಂದ ದ್ವಾದಶ ಭಾವಕ್ಕೆ ಸ್ಥಾನ ಪಲ್ಲಟ ಮಾಡುತ್ತಾರೆ. ಕರ್ಮಫಲದಾತನಾದ ಶನಿದೇವರು ಈ ರಾಶಿಯವರಿಗೆ ಅಶುಭ ಗೋಚರಿಯವರಾಗಿ ಏಳೂವರೆ ವರ್ಷ ಅಶುಭ ಫಲ ನೀಡಲಿದ್ದಾರೆ. ಅಂದರೆ ಸಾಡೆ ಸಾತಿ ಪ್ರಾರಂಭವಾಯಿತು. ಈ ಏಳೂವರೆ ವರ್ಷದ ಅವಧಿಯಲ್ಲಿ ಈಗ ಪ್ರಾರಂಭವಾಗಿರುವುದು ಆದಿಭಾಗ, ಅಂದರೆ ಎರಡೂವರೆ ವರ್ಷದ ಶನಿ ಗೋಚರಿಯು. ಈ ಗೋಚರಿಯು ಈ ರಾಶಿಯವರಿಗೆ ಅಂದರೆ ಮೇಷರಾಶಿಯವರಿಗೆ ಆರ್ಥಿಕವಾಗಿ ಹಿನ್ನಡೆಯನ್ನು ಉಂಟು ಮಾಡಲಿದೆ. ವ್ಯಯದಲ್ಲಿ ಸಂಚರಿಸುತ್ತಿರುವ ಶನಿ ದೇವರ ದೃಷ್ಟಿಯು ದ್ವಿತೀಯ, ಷಷ್ಟಮ ಮತ್ತು ನವಮ ಸ್ಥಾನಕ್ಕೆ ಬೀಳಲಿದೆ. ಹೀಗಾಗಿ ಆ ಸ್ಥಾನದಲ್ಲಿಯೂ ಕೂಡ ಅಶುಭ ಫಲಿತಾಂಶಗಳನ್ನು ಉಂಟಾಗಲಿವೆ. ಜನ್ಮರಾಶಿಯಿಂದ ಹನ್ನೆರಡರಲ್ಲಿ ಸಂಚರಿಸುತ್ತಿರುವ ಶನಿದೇವರು ಆರ್ಥಿಕ ವಿಚಾರದಲ್ಲಿ ಅಶುಭ ಫಲಿತಾಂಶವನ್ನು ನೀಡುತ್ತಾರೆ. ಆಕಸ್ಮಿಕ ಧನನಷ್ಟ ಉಂಟಾಗಲಿದೆ. ಬಹುಪಾಲು ಹಣ ಆಸ್ಪತ್ರೆಗಾಗಿ ಖರ್ಚಾಗಲಿದೆ. ಗುಪ್ತ ಶತ್ರುಗಳಿಂದ ತೊಂದರೆ ಅನುಭವಿಸುವಿರಿ. ಸ್ವಜನರೇ ವೈರಿಗಳಾಗುತ್ತಾರೆ. ಮಾಟ ಮಂತ್ರ ನಿಮ್ಮ ಮೇಲೆ ಪ್ರಯೋಗವಾಗುವ ಸಂಭವವಿದೆ. ಯಾವುದೇ ಒಂದು ವಿಚಾರದಲ್ಲಿ ಭಯ, ಆತಂಕ ನಿಮ್ಮನ್ನು ಕಾಡಲು ಕಾಡಲಿದೆ. ಸಾಲದ ಬಾಧೆಯಿಂದ ಬಳಲುತ್ತೀರಿ. ಅನಿದ್ರೆಯ ಸಮಸ್ಯೆಯಿಂದ ಅನಿದ್ರೆಯ ಸಮಸ್ಯೆಯಿಂದ ನಿಮ್ಮನ್ನು ನೀವು ಸಂತೈಸಿಕೊಳ್ಳಬೇಕಾಗುತ್ತದೆ. ಇತರರ ಮುಂದೆ ಹೇಳಿಕೊಳ್ಳಲು ಆಗದ ವೈವಾಹಿಕ ಜೀವನದ ಸಮಸ್ಯೆಗಳನ್ನು ಎದುರಿಸುವಿರಿ. ಶನಿದೇವರ ದೃಷ್ಟಿಯು ಆರನೇ ಭಾವದ ಮೇಲೆ ಇರುವುದರಿಂದ ಅನಾರೋಗ್ಯ ಸಮಸ್ಯೆ ಬಾಧಿಸಲಿದೆ. ನರಗಳಿಗೆ, ಎಲುಬುಗಳಿಗೆ ಸಂಬಂಧಿಸಿದ ಕಾಯಿಲೆಗಳು ನಿಮ್ಮನ್ನು ಬಾಧಿಸಲಿವೆ. ದೇಹದಲ್ಲಿ ಶಸ್ತ್ರಚಿಕಿತ್ಸೆಯು ನಡೆಯಬಹುದು. ಬಂಧು ಬಾಂಧವರಲ್ಲಿ ವೈಮನಸ್ಸು ಉಂಟಾಗಿ ಆತಂಕಕ್ಕೆ ಬಲಿಯಾಗಲಿದ್ದೀರಿ. ಉದ್ಯೋಗದಲ್ಲಿರುವ ಸಹೋದ್ಯೋಗಿಗಳಿಂದ ಸಹಕಾರ ದೊರೆಯಲಾರದು. ಉದ್ಯೋಗದಲ್ಲಿನ ರಾಜಕೀಯ ಷಡ್ಯಂತ್ರಗಳಿಂದ ತೊಂದರೆ ಉಂಟಾಗಲಿದೆ. ಕೈ ಕೆಳಗಿನ ಕೆಲಸಗಾರರು ಸರಿಯಾಗಿ ಕೆಲಸ ನಿರ್ವಹಿಸಲಾರರು. ಕೈಯಲ್ಲಿದ್ದ ಉದ್ಯೋಗ ಕಳೆದುಕೊಳ್ಳಲೂಬಹುದು. ನಿರುದ್ಯೋಗಿಗಳಿಗೆ, ಉದ್ಯೋಗ ಇಲ್ಲದೇ ಇರುವವರಿಗೆ ತೃಪ್ತಿಕರ ಉದ್ಯೋಗ ದೊರೆಯಲಾರದು. ಉದ್ಯೋಗದ ವಿಚಾರದಲ್ಲಿ ಬಹಳ ಅಲೆದಾಟವನ್ನು ನೀವು ಅನುಭವಿಸುತ್ತೀರಿ. ದೈಹಿಕ ಸ್ವಚ್ಛತೆಯ ಅಭಾವದಿಂದ ಚರ್ಮ ರೋಗದ ಚರ್ಮ ರೋಗಗಳು ನಿಮ್ಮನ್ನು ಬಾಧಿಸಬಹುದು. ಸಾಲ ತೆಗೆದುಕೊಳ್ಳುವಾಗ ಎಚ್ಚರಿಕೆ ಇರಲಿ. ಅನಾವಶ್ಯಕವಾಗಿ ಸಾಲ ಮಾಡಬೇಡಿ. ಸಾಲಗಾರರ ಕಿರಿಕಿರಿ ಜಾಸ್ತಿ ಇರಲಿದೆ. ಜೂಜು, ಮಟ್ಕಾ, ಇಸ್ಪೇಟ್ಗಳಲ್ಲಿ ಧನಹಾನಿ ಉಂಟಾಗಲಿದೆ. ಜಾಗೃತಿಯಾಗಿ ಇರಿ. ಯಾವುದೇ ಬೆಟ್ಟಿಂಗ್ಗಳಿಗೆ ಹಣ ತೊಡಗಿಸಲು ಹೋಗಬೇಡಿ. ವಾಹನ ಚಲಾವಣೆ ಮಾಡುವಾಗ ಜಾಗ್ರತೆ ಇರಲಿ. ಜಗಳಗಳಿಂದ ದೂರ ಇರಲು ಪ್ರಯತ್ನಿಸಿ. ಜಗಳದಲ್ಲಿ ಪೆಟ್ಟು ಬೀಳುವ ಸಾಧ್ಯತೆ ಇದೆ. ಯಾವುದೇ ರೀತಿಯ ಗಲಭೆಗಳಿಂದ ದೂರ ಉಳಿಯಿರಿ. ಗಲಭೆಗಳಲ್ಲಿ ಭಾಗವಹಿಸದೇ ಇರುವುದು ಒಳ್ಳೆಯದು. ವಿದೇಶದಲ್ಲಿ ವಾಸಿಸುತ್ತಿರುವವರಿಗೆ ತೊಂದರೆ ಉಂಟಾಗಲಿದೆ. ಕಾರಣಾಂತರಗಳಿಂದ ಸ್ವದೇಶಕ್ಕೆ ಮರಳಲಿದ್ದೀರಿ. ದೀರ್ಘ ಪ್ರಯಾಣದಲ್ಲಿ ಅನಾರೋಗ್ಯ ಕಾಡಲಿದೆ. ಪ್ರಯಾಣಕ್ಕೂ ಮುಂಚೆ ಜಾಗ್ರತೆ ವಹಿಸಿರಿ. ಇನ್ನು ಹೈಯರ್ ಸ್ಟಡಿ ಮಾಡುತ್ತಿರುವ ವಿದ್ಯಾರ್ಥಿಗಳಿಗೆ ತೊಂದರೆ, ತಾಪತ್ರಯಗಳು ಎದುರಾಗಲಿವೆ. ಅಧ್ಯಯನಕ್ಕೆ ಅನಾನುಕೂಲ ವಾತಾವರಣ ಇರಲಿದೆ. ಗಣೇಶನ ಆರಾಧನೆ ಮಾಡುವುದು ತುಂಬಾ ಒಳ್ಳೆಯದು. ಧಾರ್ಮಿಕ ವಿಚಾರಗಳಿಗಾಗಿ ಕೋರ್ಟ್ ಮೆಟ್ಟಿಲು ಏರಲಿದ್ದೀರಿ. ಅಪಜಯ ಉಂಟಾಗಲಿದೆ. ದಾನ, ಧರ್ಮ, ಪೂಜೆ ಪುನಸ್ಕಾರಗಳಲ್ಲಿ ನಿರಾಸಕ್ತಿ ಉಂಟಾಗಲಿದೆ. ತಂದೆಯ ಅನಾರೋಗ್ಯ ಸಮಸ್ಯೆಯಿಂದ ಅಧಿಕ ಧನ ವ್ಯಯವಾಗಲಿದೆ. ಮಕ್ಕಳ ಶೈಕ್ಷಣಿಕ ವಿಚಾರವಾಗಿ ಚಿಂತೆ ಮಾಡಲಿದ್ದೀರಿ. ಮಕ್ಕಳ ಪರೀಕ್ಷಾ ಫಲಿತಾಂಶ ತೃಪ್ತಿ ತರಲಿದೆ, ಅತೃಪ್ತಿ ತರಲಿದೆ. ಇನ್ನು ಸಂಗ್ರಹಿಸಿಟ್ಟ ಹಣ ಖಾಲಿಯಾಗಲಿದೆ. ಯಾವುದೇ ಆರ್ಥಿಕ ಯೋಜನೆಗಳು ಸಫಲವಾಗಲಾರವು. ಆದಾಯದ ಮೂಲಗಳು ಸ್ಥಗಿತವಾಗುವವು. ಕಣ್ಣು ಕಣ್ಣುಗಳು, ದವಡೆ, ಹಲ್ಲುಗಳಿಗೆ ಸಂಬಂಧಿಸಿದ ಸಮಸ್ಯೆಗಳು ಅಧಿಕ ತೊಂದರೆ ಉಂಟಾಗಬಹುದು. ಆತ್ಮೀಯ ವೀಕ್ಷಕರೇ, ಇದಿಷ್ಟು ನಿಮಗೆ ಶನಿದೇವರ ಒಂದು ಅಶುಭ ಫಲಿತಾಂಶವಾಗಿರುತ್ತದೆ. ಬನ್ನಿ, ಸಿಂಪಲ್ ಆಗಿ ನೀವೇನ್ಪಾ ಅಂತಂದ್ರೆ ಹೆದರುವ ಅವಶ್ಯಕತೆ ಇಲ್ಲ. ದೇವರನ್ನು ಮೊರೆ ಹೋದ್ರೆ ಎಲ್ಲವೂ ಕೂಡ ಸಾಧ್ಯ ಇದೆ. ಶ್ರದ್ಧೆಯಿಂದ ಪರಿಹಾರಗಳನ್ನು ಆಚರಣೆ ಮಾಡಿ. ಆಂಜನೇಯನ ದೇವಸ್ಥಾನಗಳಿಗೆ ದಿನನಿತ್ಯ ಭೇಟಿ ಕೊಡಿ. ಆಂಜನೇಯನವನ್ನು ಆಶೀರ್ವಾದವನ್ನು ನೀವು ಪಡೆಯಿರಿ. ಹನುಮಾನ್ ಚಾಲೀಸ ದಿನನಿತ್ಯ ಪಠಣೆ ಮಾಡಿ. ವಿಷ್ಣು ಸಹಸ್ರನಾಮವನ್ನು ದಿನನಿತ್ಯ ಪಠಣೆ ಮಾಡಿ. ಅದೇ ರೀತಿ ವಿಶೇಷವಾಗಿ ಈಗ ನಿಮಗೆ ಏಳುವರೆ ವರ್ಷದ ಶನಿ ಕಾಡಾಟ ಇರುವುದರಿಂದ ಅತ್ಯಂತ ಫಾಸ್ಟ್ ರಿಸಲ್ಟ್ ಕೊಡ್ತಕ್ಕಂಥ ಒಂದು ಸ್ತೋತ್ರ ಇದೆ. ಅದೇ ದಶರಥ ಕೃತ ಶನಿ ಸ್ತೋತ್ರವನ್ನು ನೀವು ಪಠಣೆ ಮಾಡ್ತಕ್ಕಂಥದ್ದು. ಅದೇ ರೀತಿ ದಶರಥ ಕೃತ ಶನೇಶ್ವರ ಅಷ್ಟಕವನ್ನು ಕೂಡ ನೀವು ಪಠಣೆ ಮಾಡ್ತಕ್ಕಂಥದ್ದನ್ನು ಮಾಡೋದ್ರಿಂದ ಈ ಶನಿದೇವರ ಒಂದು ಅಶುಭ ಫಲದಿಂದ ನೀವು ಪಾರಾಗಲು ಸಾಧ್ಯವಿದೆ. ಆದ್ದರಿಂದ ಏನ್ ಮಾಡ್ರಿ ಅಂದ್ರೆ ದಿನನಿತ್ಯ ಇದನ್ನ ಪಾರಾಯಣ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಇದರ ಮಾಹಿತಿಯನ್ನ ನಮ್ಮ ಡಿಸ್ಕ್ರಿಪ್ಷನ್ ನಲ್ಲಿ ಕೊಡಲಾಗುತ್ತದೆ. ಮಂತ್ರದ ಮಾಹಿತಿಯನ್ನ, ಸ್ತೋತ್ರದ ಮಾಹಿತಿಯನ್ನ ನೀವು ಚೆಕ್ ಮಾಡ್ಕೋಬಹುದು. ಅದೇ ರೀತಿ ಯಾರಿಗೆ ನಮಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಕೆಲಸದಲ್ಲಿ ಬಹಳ ಬ್ಯುಸಿ ಇದೇವೆ ಅಂತ ಅಂತಕ್ಕಂಥವ್ರು ಈ ಇಂಗ್ಲಿಷ್ ಮಂತ್ರವನ್ನ ನೀವು ಮನಸ್ಸಿನಲ್ಲಿ ಅನ್ಕೊಂತ ಇದ್ರೆ ಸಾಕು. ಫಾರ್ಗಿವ್ ಹಾರ್ಶೋಸ್ ಜಡ್ಜ್ ಅಂತಕ್ಕಂಥದ್ದು ಡಿಸ್ಪ್ಲೇ ನೋಡ್ಕೊಳ್ರಿ. ನಂತರ ಇನ್ನೊಂದೇನಪ್ಪಾ ಅಂತಂದ್ರೆ ಡಿವೈನ್ ಟುಗೆದರ್ ಕ್ರಿಸ್ಟಲ್ ಹಾರ್ಸ್ ಅಂತಕ್ಕಂಥದ್ದು. ಇದು ಕೂಡ ಏನಪ್ಪಾ ಅಂತಂದ್ರೆ ನಿಮ್ಗೆ ಅದ್ಭುತವಾಗಿರ್ತಕ್ಕಂಥ ಪರಿಣಾಮವನ್ನು ಬೀರ್ತಕ್ಕಂಥದ್ದು. ಯಾವುದೇ ಗ್ರಹಗಳ ನೆಗೆಟಿವ್ ಎನರ್ಜಿಯನ್ನ ನಿಮ್ಗೆ ಬಿಟ್ಕೊಡುವುದಿಲ್ಲ. ಜಾತಕದಲ್ಲಿ ಆಗಿರ್ಬೋದು, ಗೋಚಾರದಲ್ಲಿ ಆಗಿರ್ಬೋದು, ಇದು ಅದ್ಭುತವಾಗಿರ್ತಕ್ಕಂಥ ಒಂದು ಇಂಗ್ಲಿಷ್ ಮಂತ್ರವಾಗಿರ್ತದೆ. ಅದೇ ರೀತಿ ಶನಿದೇವರ ಕಾಟದಿಂದ ಮುಕ್ತಿ ಹೊಂದ್ ಈಜಿಯಾಗಿ ಹೊಂದಕ್ಕ ಹೊಂದಲಿಕ್ಕೆ ಈ ಈ ಇಂಗ್ಲಿಷ್ ವರ್ಡ್ ಅನ್ನು ನೀವು ಅನ್ಬಹುದು. ಕ್ಯಾನ್ಸಲ್, ಕ್ಲಿಯರ್, ಕನ್ಸಿಡರ್, ಕನ್ಫ್ಯೂಸಸ್ ಅಂತಕ್ಕಂಥದ್ದು ಡಿಸ್ಪ್ಲೇ ನೋಡ್ಕೊಳ್ರಿ. ಇದ್ರ ಸಂಪೂರ್ಣ ಆಗಿರ್ತಕ್ಕಂಥ ಮಾಹಿತಿ ನಿಮ್ಗೆ ದೊರೆಯುತ್ತದೆ. ಅದೇ ರೀತಿ ಇನ್ನೂ ಒಂದು ಏನಪ್ಪಾ ಅಂತಂದ್ರೆ ನೀವು ಇವೆರಡೂನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ಈ ನಂಬರ್ ಅನ್ನಾದ್ರೂ ಕೂಡ ನೀವು ನೂರ ಎಂಟು ಸಲ ಬರಿಬಹುದು, ಮನಸ್ಸಲ್ಲಿ ಚಾಂಟ್ ಮಾಡ್ಬೋದು. ಬರ್ಕೊಳ್ರಿ, four two nine four one five one seven one. ಈ ನಂಬರ್ ಅನ್ನ ದಿನನಿತ್ಯ ನೀವು ಚಾಂಟ್ ಮಾಡ್ಕೊಳ್ರಿ. ಗ್ರೀನ್ ಪೆನ್ ಒಂದು ಡೈರಿಯಲ್ಲಿ ದಿನನಿತ್ಯ ಬರೆದ ಬರೆಯುತ್ತಾ ಹೋಗಿ, ಇದರ ಪರಿಣಾಮವನ್ನು ನೀವು ಕಾಣುತ್ತೀರಿ. ಶನಿದೇವರ ಅವಕೃಪೆಯಿಂದ ಪಾರಾಗಲು ಇವು ಅತ್ಯಂತ ಸರಳವಾಗಿರ್ತಕ್ಕಂಥ ಪರಿಣಾಮಗಳಾಗಿವೆ. ಅದೇ ರೀತಿ ನಿಮ್ಮ ದಿನನಿತ್ಯ ಜೀವನದಲ್ಲಿ ನಿಮ್ಮ ಇಷ್ಟ ದೇವರ ಪೂಜೆ ಮತ್ತು ಕುಲದೇವರ ಪೂಜೆಯನ್ನು ತಪ್ಪದೇ ಮಾಡಿ. ದಿನನಿತ್ಯ ಪೂಜೆ ಪುನಸ್ಕಾರಗಳಲ್ಲಿ ಮನೆ ಬಿಟ್ಟು ಹೊರಲಿ ಹೊರಗೆ ಬರ್ಲಿಕ್ಕೆ ಹೋಗ್ಲಿಕ್ಕೆ ಹೋಗಬೇಡಿ. ಅದಕ್ಕೇನಪ್ಪಾ ಅಂದ್ರೆ ಪ್ರತಿದಿನ ಸೂರ್ಯೋದಯಕ್ಕೆ ಮುಂಚಿತವಾಗಿ ಎದ್ದು ಸ್ನಾನ ಪೂಜಾದಿಗಳನ್ನ ತೀರಿಸಿಕೊಳ್ಳಲು ಪ್ರಯತ್ನ ಮಾಡಿ. ನಿಮ್ಮ ಜೀವನ ಕ್ರಮದಲ್ಲಿ ದೈವಿಕವಾಗಿರ್ತಕ್ಕಂಥ ಬದಲಾವಣೆಯನ್ನು ತಂದುಕೊಳ್ಳುವುದರಿಂದ ಅದ್ಭುತವಾಗಿರ್ತಕ್ಕಂಥ ಒಂದು ಫಲಿತಾಂಶವನ್ನ, ಪರಿಣಾಮವನ್ನು ನೀವು ಕಾಣಲಿದ್ದೀರಿ. ಇದಿಷ್ಟು ಹೇಳ್ತಾ ಈ ಮೇಷರಾಶಿಯವರ ಗೋಚಾರ ಫಲವನ್ನ, ಶನಿದೇವರ ಗೋಚಾರ ಫಲವನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.